ಒಬ್ಬ ಮಹಿಳೆ, ಅದೇ ಒಬ್ಬ ನಟಿ, ಅವಳೊಳಗಿನ ತಾಯಿ ಮತ್ತು ಒಬ್ಬ ನಿರ್ದೇಶಕನು ಬಿಟ್ಟ ಅಮರ ಕಲ್ಪನೆ ಇವೆಲ್ಲ ಸೇರಿ ಹುಟ್ಟಿದ ಕಾವ್ಯವೇ ರಂಗನಾಯಕಿ. ನಲವತ್ನಾಲ್ಕು ವರ್ಷಗಳಾದರೂ ರಂಗನಾಯಕಿ ಹೆಸರನ್ನ ಕೇಳಿದರೆ ಇಂದಿಗೂ ಜನರ ಕಣ್ಣು ಒದ್ದೆಯಾಗುತ್ತದೆ. ಏನದು ಸಿನಿಮಾ, ಏಕೆ ಅದರ ಕ್ಲೈಮ್ಯಾಕ್ಸ್ ಇಂದಿಗೂ ಸವಾಲಾಗಿದೆ, ಪುಟ್ಟಣ್ಣ ಕಣಗಾಲ್ ಆರತಿಗೆ ಹೇಳಿದ ಮಾತೇನು, ಈ ಸಿನಿಮಾ ಹಿಂದೆ ಇರುವ ಹಲವು ಕಥೆಗಳು ಯಾವುವು, ಇವೆಲ್ಲವನ್ನ ಇಂದು ನಾವು ನೋಡೋಣ ಈ ವಿಡಿಯೋದಲ್ಲಿ. Welcome to Mayavi Kannada. ಇದು ಒಂದಿಷ್ಟು ನೋವು, ಒಂದಿಷ್ಟು ಸತ್ಯವನ್ನ ಹೊತ್ತು ನಿಂತಿದೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ರಂಗನಾಯಕಿ ಬಿಡುಗಡೆಯಾಗುತ್ತದೆ. ಆ ಕಾಲದಲ್ಲಿ ಯಾರಿಗೂ ಕಲ್ಪನೆಗೂ ಅಸಾಧ್ಯವಾದ ಕತೆ ಇದಾಗಿತ್ತು. ತಾಯಿ ಮಗನ ಸಂಬಂಧದ ಮೇಲೆ ಸಂಚಲನ ಮೂಡಿಸಿದ ಕಥೆಯಾಗಿದೆ. ಇಂತಹ ಧೈರ್ಯಶಾಲಿ ಚಿತ್ರವನ್ನ ಕನ್ನಡಕ್ಕೆ ತಂದವರು ಭಾವಶಿಲ್ಪಿ Puttanna Kanagal. ಅವರಿಗೊಂದು ವಿಷನ್ ಇತ್ತು, ಕತೆ ಹೇಳೋದಷ್ಟೇ ಅಲ್ಲ, ಬದುಕನ್ನೇ ಕನ್ನಡಿಗರಿಗೆ ತೋರಿಸಬೇಕೆಂದು. ಸಿನಿಮಾ ಮಾಡುವ ಸಂದರ್ಭದಲ್ಲಿ ಪುಟ್ಟಣ್ಣ ನಟಿ ಆರತಿಗೆ ಹೇಳಿದ ಒಂದು ಮಾತು, ಈ ಮಾತು ಇಂದಿಗೂ ಕನ್ನಡ ಚಿತ್ರರಂಗದಲ್ಲಿ ಲೆಜೆಂಡ್ ಆಗಿದೆ. ಅವರು ಹೇಳುತ್ತಾರೆ, Aarati, ಈ ರೀತಿಯ ರೋಲ್ ನಿನಗೆ ಮತ್ತೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಈ ಅವಕಾಶವನ್ನ ಜಗತ್ತಿನಲ್ಲಿ ಯಾರೂ ಬಳಕೆ ಮಾಡದಷ್ಟು ಚೆನ್ನಾಗಿ ಬಳಕೆ ಮಾಡಿಕೊ. ಏಕೆಂದರೆ ಇಂತಹ ಕತೆ ಮತ್ತೆ ಯಾರೂ ಕೂಡ ಮಾಡುವುದಿಲ್ಲ. ಇದು ಹೇಳಿದ ನಲವತ್ನಾಲ್ಕು ವರ್ಷಗಳ ನಂತರವೂ ಅದೇ ನಿಜ ಆಯಿತು. ರಂಗನಾಯಕಿ ಅಂತಹದೊಂದು ಸಿನಿಮಾ ಮತ್ತೆ ಯಾರೂ ಮಾಡಲಿಲ್ಲ. Aarati ಅವರು ಆ ಕಾಲದ ಟಾಪ್ ನಟಿಯಾಗಿದ್ದರು. ಅವರ ಕಣ್ಣು, ಅವರ ಅಭಿನಯ, ಅವರ ನ್ಯಾಚುರಲಿ ಎಕ್ಸ್ಪ್ರೆಸ್ ಮಾಡೋ ಧೈರ್ಯ ಅವರನ್ನ ಕನ್ನಡದ ಸಹಜ ನಟಿ ಅಂತ ಕರೆಯೋಕೆ ಕಾರಣವಾಗಿತ್ತು. ರಂಗನಾಯಕಿ ಪಾತ್ರವನ್ನ Aarati ಏಕೆ ಇಷ್ಟು ರಿಯಲಿಸ್ಟಿಕ್ ಆಗಿ ಮಾಡಿದ್ದರು ಅಂದರೆ ಅವರು ಪಾತ್ರವನ್ನ ಆಪ್ತವಾಗಿ ಬದುಕಿದ್ದರು. ಸಿನಿಮಾದಲ್ಲಿರುವ ಮುಖ್ಯ ವಿಷಯವೆಂದರೆ ರಂಗನಾಯಕಿ ಒಬ್ಬ ರಂಗಭೂಮಿ ಕಲಾವಿದೆ. ಆಕೆ ತನ್ನ ಸಾಕು ತಂದೆಯ ನಾಟಕ ಕಂಪನಿಯಲ್ಲಿ ಯಾವಾಗಲೂ ಮುಖ್ಯ ಪಾತ್ರವನ್ನ ಮಾಡುತ್ತಿರುತ್ತಾಳೆ. ಶ್ರೀಮಂತ ನಾಗರಾಜ್ ಅವಳನ್ನ ಪ್ರೀತಿಸಿ ಮದುವೆಯಾಗುತ್ತಾನೆ. ಮದುವೆಯಾದ ಮೇಲೆ ರಂಗನಾಯಕಿ ರಂಗಭೂಮಿಯನ್ನ ಬಿಟ್ಟು ಬಿಡುತ್ತಾಳೆ. ಒಂದು ದಿನ ನಾಟಕ ಕಂಪನಿ ದೊಡ್ಡ ಸಮಸ್ಯೆ ಎದುರಿಸುತ್ತದೆ. ಮುಖ್ಯ ನಟಿ ಓಡಿ ಹೋಗಿಬಿಡುತ್ತಾಳೆ. ತಂದೆಯ ಗೌರವ ಉಳಿಸಲು ರಂಗನಾಯಕಿ ಮತ್ತೆ ವೇದಿಕೆಯ ಮೇಲೆ ನಟಿಸುತ್ತಾಳೆ. ಆದರೆ ಅದನ್ನ ನೋಡಿ ಅವಳ ಪತಿ ಕೋಪಗೊಂಡು ಹೆಂಡತಿಯನ್ನ ಬಿಟ್ಟು ತಮ್ಮ ಚಿಕ್ಕ ಮಗನನ್ನ ತೆಗೆದುಕೊಂಡು ಪಟ್ಟಣ ಬಿಟ್ಟು ಹೊರಗೆ ಹೋಗುತ್ತಾನೆ. ನಂತರ ರಂಗನಾಯಕಿ ರಂಗಭೂಮಿಗೆ ಮರಳುತ್ತಾಳೆ. ಆದರೆ ಅವಳ ತಂದೆ ಸತ್ತ ನಂತರ ನಾಟಕ ಕಂಪನಿ ನಷ್ಟಕ್ಕೆ ಸಿಲುಕುತ್ತದೆ. ಇದರಿಂದ ಆ ಕಂಪನಿ ಮುಚ್ಚಿಕೊಳ್ಳುತ್ತದೆ. ಅವಳ ಸಾಕು ಸಹೋದರ ರಾಮಣ್ಣನ ಸಹಾಯದಿಂದ ರಂಗನಾಯಕಿ ಸಿನಿಮಾ ರಂಗಕ್ಕೆ ಬಂದು ಮಾಲಾ ಎಂಬ ಹೆಸರಿನಲ್ಲಿ ದೊಡ್ಡ ಚಿತ್ರನಟಿಯಾಗುತ್ತಾಳೆ. ಇಪ್ಪತ್ತು ವರ್ಷಗಳ ನಂತರ ಕಾಲೇಜು ವಿದ್ಯಾರ್ಥಿ ಶೇಖರ್ ಅವಳ ಅಭಿಮಾನಿಯಾಗುತ್ತಾನೆ. ಆಕರ್ಷಣೆಯು ಹುಟ್ಟುತ್ತದೆ. ಆದರೆ ಇಬ್ಬರಿಗೂ ತಿಳಿಯದೆ ಶೇಖರ್ ಅವಳ ಮಗನೇ ಆಗಿರುತ್ತಾನೆ. ಒಂದು ದಿನ ರಂಗನಾಯಕಿ ಮಾಲಾ ತನ್ನ ಹಳೆಯ ಪತಿಯನ್ನ ಭೇಟಿ ಮಾಡಿದ ಮೇಲೆ ಕಳೆದ ಇಪ್ಪತ್ತು ವರ್ಷಗಳಿಂದ ನೋಡದ ಮಗನನ್ನ ಭೇಟಿಯಾಗಬೇಕೆಂಬ ಆಸೆ ಬರುವುದು. ಆದರೆ ಸಂದರ್ಭಗಳು ಅಂಥ ಅವಕಾಶ ಕೊಡಲ್ಲ.
ಕೊನೆಗೆ ಶೇಖರ್ ಅವಳ ತಾಯಿಯೇ ಎಂದು ತಿಳಿಯುವ ಹೊತ್ತಿಗೆ ರಂಗನಾಯಕಿ ಮಾನಸಿಕ ನೋವಿನಿಂದ ಬಳಲುತ್ತಾ ಸಾವನ್ನೇ ಆರಿಸಿಕೊಳ್ಳುತ್ತಾಳೆ. ಆರತಿಯವರ ಅಭಿನಯ ನೋಡಿದಾಗಲೇ Puttanna Kanagal ಶಾಕ್ ಆಗಿದ್ದರು. ಚಿತ್ರ ಮುಗಿದ ನಂತರವೂ ಅವರು ಹೇಳಿದರು, ಈ ರೋಲ್ ನಿನ್ನ ಕೆರಿಯರ್ನ ಮೇನ್ ಮಾರ್ಕ್ ಆಗ್ತದೆ, ಇದನ್ನು ಮೀರಿಸೋದು ಸಾಧ್ಯವಿಲ್ಲ ಎಂದು. ಅದು ಮತ್ತೆ ನಿಜವಾಯಿತು. ಆರತಿಯವರೊಂದಿಗೆ ನಟನೆ ಮಾಡಿದವರು ಅಶೋಕ್, ಅಂಬರೀಶ್ ಮತ್ತು ರಾಮಕೃಷ್ಣ. ಆದರೆ ಆರತಿಯವರಿಲ್ಲದೆ ಈ ಚಿತ್ರ ಪೂರ್ಣವಿಲ್ಲ. ಚಿತ್ರದಲ್ಲಿರುವ ಮುಖ್ಯ ಸಂಚಲನ ಎಂದರೆ ಮಗ ತಾಯಿಯನ್ನ ಪ್ರೀತಿಸುವ ಕತೆ. ಆದರೆ ಇಲ್ಲಿ ಪ್ರೀತಿ ಅನ್ನೋದು ಸೆಕ್ಷುವಲ್ ಅಲ್ಲ, ಅದು ಅಟ್ರಾಕ್ಷನ್, ಅಟ್ಯಾಚ್ಮೆಂಟ್, ಎಮೋಷನಲ್ ಡಿಪೆಂಡೆನ್ಸಿ. ಆ ಕಾಲದ ಜನ ಇದನ್ನ ಸ್ವೀಕರಿಸಲಿಲ್ಲ. ಆದರೂ ಕಥೆಯ ಆಳಕ್ಕೆ ಇಳಿದವರು ಮಾತ್ರ ಇದನ್ನ ಅರ್ಥ ಮಾಡಿಕೊಂಡರು. ಇಲ್ಲಿ ಒಂದು ಅದ್ಭುತ ಸತ್ಯ ಎಂದರೆ ಚಿತ್ರದಲ್ಲಿ ತಾಯಿ ಮಗನ ಪಾತ್ರ ಮಾಡಿದ Aarati ಮತ್ತು ರಾಮಕೃಷ್ಣ ರಿಯಲ್ ಲೈಫಲ್ಲಿ ಒಂದೇ ವಯಸ್ಸಿನವರಾಗಿದ್ದರು. ಇಂದಿನ ಕಾಲದಲ್ಲಿ ಅದ್ಭುತ ಟೆಕ್ನಾಲಜಿ ಎಲ್ಲ ಬರ್ತಿವೆ. ಆದರೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಇಂತಹ ರಿಯಲಿಸ್ಟಿಕ್ ಕಾಸ್ಟಿಂಗ್ ಮಾಡಿದ್ದು ಒಂದು ವಿಸ್ಮಯವೇ ಸರಿ. ಇನ್ನೊಂದು ಮರೆ ಮಾಡಿದ ಸತ್ಯವೆಂದರೆ Puttanna Kanagal ಮತ್ತು Aarati ಅವರ ಹತ್ತು ವರ್ಷದ ಆಪ್ತತೆ. ಈ ಸಿನಿಮಾ ವೇಳೆ ನಟ ಅಶೋಕ್ ಮತ್ತು Aarati ನಡುವೆ ಪ್ರೀತಿ ಬೆಳೀತಿದ್ದರಿಂದ ಪುಟ್ಟಣ್ಣ ಮತ್ತು Aarati ದೂರ ಆದ್ರಂತೆ ಎನ್ನುವ ಮಾತು ಕೂಡ ಇದೆ. ಆದರೆ ಇದು ಇಂದಿಗೂ ಗೊಂದಲದ ಗೂಡಾಗಿದೆ. ಈ ಡೆಪ್ತ್ ಅನ್ನ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೋರಿಸುವುದು ಅಂದರೆ ಅದು ಪುಟ್ಟಣ್ಣನವರ ಜೀನಿಯಸ್ ಮೈಂಡ್ ಆಗಿದೆ. ರಾಮಣ್ಣನ ಪಾತ್ರದಲ್ಲಿ ಅಂಬರೀಶ್ ಒಬ್ಬ ಕ್ಲಾಸ್, ಮಾಸ್ ಮತ್ತು ವುಮೆನ್ ಎಮೋಷನಲ್ ಅರ್ಥ ಮಾಡಿಕೊಳ್ಳುವ ವ್ಯಕ್ತಿಯಾಗಿದ್ದರು. ಅವರು ಮತ್ತು Aarati ಶೇರ್ ಮಾಡೋ ಸೀನ್ಸ್ ಕನ್ನಡ ಸಿನಿಮಾದಲ್ಲೇ ಕ್ಲಾಸಿಕ್ ಆಗಿತ್ತು. ಕನ್ನಡ ಸಿನಿಮಾ ಇತಿಹಾಸದಲ್ಲಿ ರಂಗನಾಯಕಿಯ ಕ್ಲೈಮ್ಯಾಕ್ಸ್ ಮೀರಿಸುವಷ್ಟು ಮತ್ತೊಂದು ಕ್ಲೈಮ್ಯಾಕ್ಸ್ ಬರಲಿಲ್ಲ. ರಂಗನಾಯಕಿ ಬಾಳಿನ ಒತ್ತಡ, ನೋವು, ಸಮಾಜದ ತೀರ್ಪು ಎಲ್ಲದರ ಮಧ್ಯೆ ಕೊನೆಗೆ ಸಾವನ್ನಪ್ಪುತ್ತಾಳೆ. ಆ ಸಾವನ್ನ ಕೂಡ ಪುಟ್ಟಣ್ಣ ಹೇಗೆ ಚಿತ್ರಿಸಿದ್ದಾರೆ ಗೊತ್ತಾ? ನಾಟಕ ಕಂಪನಿಯ ಹೊರಗೆ ರಂಗನಾಯಕಿ ಅವರ ದೊಡ್ಡ ಕಟೌಟ್ ಇರುತ್ತದೆ. ಮಳೆ ಬರುತ್ತಿದೆ, ಮಳೆಯ ನೀರು ಕಟೌಟ್ನ ಬಣ್ಣವನ್ನ ತೊಳೆದುಕೊಂಡು ಹೋಗುತ್ತಿದೆ. ಒಂದೊಂದು ಬಣ್ಣ ಕೆಳಗೆ ಜಾರುತ್ತಾ ಒಂದು ಜೀವ ಅಂತ್ಯವಾಗುತ್ತಿರುವಂತೆ ತೋರಿಸುತ್ತೆ. ಇದೇ Puttanna Kanagal ಅವರ ಕಲೆ ಮೂಲಕ ಜೀವನದ ಅಂತ್ಯವನ್ನ ತೋರಿಸಿದ ಕಲಾವಿದ. ಇಂತಹ ಕ್ಲೈಮ್ಯಾಕ್ಸ್ ಇಂದಿಗೂ ಯಾರೂ ಅಟೆಂಪ್ಟ್ ಕೂಡ ಮಾಡಲಿಲ್ಲ. ನಲವತ್ನಾಲ್ಕು ವರ್ಷಗಳಾದರೂ ರಂಗನಾಯಕಿ ಸಿನಿಮಾ ಕನ್ನಡಿಗರ ಹೃದಯದಿಂದ ಅಳಿಯಲೇ ಇಲ್ಲ. ಏಕೆಂದರೆ ಇದು ಕೇವಲ ಕಥೆಯಲ್ಲ, ತಾಯಿ ಮಗನ ನಡುವಿನ ಗಂಭೀರ ಭಾವನೆಗಳನ್ನ ಬೇರೆ ಯಾವುದೋ ಸಿನಿಮಾ ಹಿಡಿಯದ ರೀತಿಯಲ್ಲಿ ಹಿಡಿದಿದೆ. Aarati ಅವರು ತಮ್ಮ ಕರಿಯರ್ನಲ್ಲಿ ಮಾಡಿದ್ದ ಅತ್ಯುತ್ತಮ ಅಭಿನಯ ಇಲ್ಲಿದೆ. ಪ್ರತಿಯೊಂದು ದೃಶ್ಯದಲ್ಲೂ ಅವರು ರಂಗನಾಯಕಿಯ ನೋವು, ಅವಳ ನಗು, ಅವಳ ಹೋರಾಟ ಇವೆಲ್ಲವನ್ನ ಜೀವಂತ ಮಾಡಿದ್ದಾರೆ. Puttanna Kanagal ಅವರ ಧೈರ್ಯ ಆ ಕಾಲಕ್ಕೆ ಅಸಾಧ್ಯವಾಗಿದ್ದ ಕಥೆಯನ್ನ ಬೋಲ್ಡೆಸ್ಟ್ ಸ್ಟೆಪ್ ತೆಗೆದುಕೊಂಡಿದ್ದರು. ಹಿಂದೆ real life tragedy, real life emotions ಎಲ್ಲವೂ ಜೋಡಿಸಿಕೊಂಡಿವೆ. ಸಮಾಜ ಹೇಳೋ ಹಾರ್ಶ್ ಟ್ರೂತ್, ಜನರು ಅರಿತುಕೊಳ್ಳೋ ರಿಯಾಲಿಟಿ ಇವೆಲ್ಲವೂ ಚಿತ್ರದ ಒಳಗಿನ ಮೌನ ಸಂದೇಶವಾಗಿದೆ. ಈ ಚಿತ್ರದ ನಟನೆಗಾಗಿ ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೊಂದರ ಅತ್ಯುತ್ತಮ ನಟಿ ಪ್ರಶಸ್ತಿ Aarati ಅವರಿಗೆ ಸೇರುತ್ತದೆ. ರಂಗನಾಯಕಿ ಸಿನಿಮಾ ಕೇವಲ ಸಿನಿಮಾ ಅಲ್ಲ, ಅದು ನೋವು, ಕಲಾಜೀವನ, ಒಬ್ಬ ಮಹಿಳೆಯ ಅಂತಃಕರಣ. ಕನ್ನಡ ಚಿತ್ರರಂಗ ಅಷ್ಟೊಂದು ಬದಲಾದರೂ ರಂಗನಾಯಕಿಯಂತಹ ಒಂದು ಸಿನಿಮಾ ಮಾತ್ರ ಒಂದೇ ಒಂದು. ನೀವು ಈ ಚಿತ್ರವನ್ನು ನೋಡಿದ್ದೀರಾ? ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.